ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ನಿಮ್ಮದು ಚಾನಲ್ ಅವ್ರದ್ದು ಮನೆ ಎಲ್ಲ ಎಕ್ಸ್ಪ್ಲೇನ್ ಮಾಡೋದೆಲ್ಲ ಇಷ್ಟ ಆಯಿತು, ಕನ್ಸ್ಟ್ರಕ್ಷನ್ ಇಷ್ಟ ಆಯಿತು.
ಹ್ಞೂ ಹ್ಞೂ
ಸೊ ಅವರಿಗೆ ಫೋನ್ ನಾನೇ ಮಾಡಿದ್ದು, ಕಾಂಟ್ಯಾಕ್ಟ್ ಮಾಡಿದ್ದು.
ಹ್ಞೂ ಹ್ಞೂ
ಅವಾಗ ಏನು ಈ ಥರ ಮಾಡಬೇಕಂತ ಪ್ಲ್ಯಾನಿಂಗಿಂದ ಎಲಿವೇಶನಿಂದ ಸ್ಟಾರ್ಟ್ ಮಾಡಿದ್ರು, ಫಿನಿಶಿಂಗು ಅದೇ ಥರ ನೀಟ್ ಮಾಡಿದ್ರು.
ಹ್ಞೂ ಹ್ಞೂ
ಸೊ ಅಲ್ಲಿ ಸ್ಟಾರ್ಟಿಂಗ್ ಏನು ಇಂಪ್ರೆಷನ್ ಇತ್ತು, ಫೈನಲಲ್ಲೂ ಅದೇ ಇದೆ.
ಹ್ಞೂ ಅದೇ ಇದೆ.
ಅಂದರೆ ನೈಂಟಿ ನೈನ್ ಪರ್ಸೆಂಟ್ ನಮ್ಗೆ ಇಷ್ಟ ಥರನೇ ಬಂದಿದೆ, ಎಲ್ಲೂ ಯಾವುದು ಚೇಂಜಸ್ ಮಾಡಿಲ್ಲ ಅವರು.
ಓ ಸೂಪರ್. ಓಕೆ. ಹ್ಞೂ ಹ್ಞೂ
ಯಾರೇ ಬಂದು ಮನೆಗೆ ನೋಡಿದ್ರು ಓಕೆ ವರ್ಕ್ ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಫಸ್ಟ್ ಹೇಳೋದು.
ಹ್ಞೂ
ಅದು ಬಿಟ್ಟು ಬೇರೆ ಬ್ಯಾಡ್ ಇದುವರೆಗೂ ಒಂದು ನೆಗೆಟಿವ್ ಯಾವುದು ಬಂದಿಲ್ಲ.
ಇಲ್ಲ, ಖಂಡಿತ ಮೇಡಮ್, ಅದು ಹೇಳೋದಕ್ಕೆ ಸಾಧ್ಯನೂ ಇಲ್ಲ, ಯಾಕಂದರೆ ಕಣ್ಣಾರೆ ಕಾಣ್ತಾ ಇದೆ, ನಾವು ನೋಡ್ತಾ ಇದ್ದೀವಿ. ಹಲೋ ವೀಕ್ಷಕರೇ, ನಮಸ್ಕಾರ. ಇವತ್ತಿನ ಒಂದು ಹೊಸ ವಿಡಿಯೋಗೆ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ಈ ದಂಪತಿಗಳ ಕನಸಿನ ಮನೆನ ನಾನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೆ. ಇವತ್ತು ಈ ದಂಪತಿಗಳನ್ನ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಈ ವಿಡಿಯೋ ಮೂಲಕ ಅವರ ಈ ಕನಸಿನ ಮನೆನ ಯಾವ ರೀತಿ ಕಟ್ಟಿದ್ರು, ಏನು ಕನಸಿತ್ತು, ಯಾಕಂದರೆ ಪ್ರತಿಯೊಬ್ಬರಿಗೂ ಒಂದು ಡ್ರೀಮ್ ಇರುತ್ತೆ. ಒಂದು ಮನೆ ಕಟ್ಟಬೇಕಂದ್ರೆ ಸ್ವಂತ ಮನೆ ಮಾಡಬೇಕು ಅನ್ನೋದು ಒಂದು ಡ್ರೀಮ್ ಆದರೆ, ಇನ್ನೊಂದು ಡ್ರೀಮು ಆ ಮನೆನ ಯಾವ ರೀತಿಯೆಲ್ಲ ನಾವು ಡಿಸೈನ್ ಮಾಡ್ಬೋದು, ಯಾವ ರೀತಿಯೆಲ್ಲ ಇಟ್ಕೋಬೇಕು, ಯಾವ ರೀತಿಯೆಲ್ಲ ಕಟ್ಟಿಸ್ಬೋದು ಅನ್ನೋದು ಮತ್ತೊಂದು ಡ್ರೀಮ್ ಆಗುತ್ತೆ. ಬಟ್ ಇದಕ್ಕೆ ಮಧ್ಯ ನಮಗೆ ಸಾಕಷ್ಟು ಕಷ್ಟಗಳಿರ್ತವೆ, ಮತ್ತು ಎಷ್ಟೋ ಸತಿ ಮನೆಯ ಪ್ಲ್ಯಾನ್ ಚೇಂಜ್ ಆಗುತ್ತೆ. ಜೊತೆಗೆ ಬಂದು ಒಂದು ಮನೆ ಕಟ್ಟಬೇಕಂದ್ರೆ ಹೇಳ್ತಾರಲ್ಲ, ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ, ತುಂಬಾ ಸ್ಟ್ರಗಲ್ ಇದೆ. ಬಟ್ ನಾನೇನೇ ಮಾತಾಡೋದಕ್ಕಿಂತ ಅನುಭವಸ್ಥರು ನನ್ನ ಮುಂದೆ ಇದ್ದಾರೆ. ಬನ್ನಿ, ಅವರ ಈ ಕನಸಿನ ಮನೆ ನಿರ್ಮಾಣ ಆಗೋದಕ್ಕೆ ಏನೆಲ್ಲ ಶ್ರಮಪಟ್ಟರು, ಎಷ್ಟು ದಿನಗಳ ಕನಸು, ಹಾಗೆ ಈ ಮನೆ ಕಟ್ಟೋದಕ್ಕೆ ಬ್ರಿಕ್ ಆ್ಯಂಡ್ ಮೋಲ್ಡ್ ಗ್ರೂಪ್ನ ಸುಧಾಕರ್ ಗೌಡ ಅವರು ಯಾವ ರೀತಿ ಇವರಿಗೆ ಸಪೋರ್ಟ್ ಮಾಡಿದ್ರು, ಹಾಗೆ ಇವರು ಅವ್ರಿಗೆ ಯಾವ ರೀತಿಯಾಗಿ ಸಪೋರ್ಟ್ ಮಾಡಿದ್ರು, ಇದನ್ನೆಲ್ಲ ತಿಳ್ಕೊಳ್ಳೋಣ. ಎಲ್ಲದಕ್ಕಿಂತ ಹೆಚ್ಚಾಗಿ thank you so much ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ, ನಿಮ್ಮನ್ನು ಮಾತಾಡ್ಸೋದಕ್ಕೆ ಭಾಳ ಸಂತೋಷ ಆಯಿತು ಕೇಳಿ. ನಮ್ಮ ಈ ಹಿಂದಿನ ವಿಡಿಯೋನ ನೋಡಿ ನೀವು ಡಿಸೈಡ್ ಮಾಡಿ ಸುಧಾಕರ್ ಗೌಡಗೆ ಒಂದು ಅವಕಾಶ ಕೊಟ್ಟು ಈ ಮನೆನ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿರೋದು ಅಂತ. ಮೊದಲಿಗೆ ಗಿರೀಶ್ ಸರ್ ಮತ್ತು ಯಶೋಧ ಮೇಡಮ್ಗೆ ನಮಸ್ಕಾರ ಮಾಡ್ತಾ Welcome ಮಾಡ್ತಾ ಇದ್ದೀನಿ.
ನಮಸ್ಕಾರ.
ದಯವಿಟ್ಟು ತಮ್ಮ ಒಂದು ನಮಸ್ಕಾರ ನಮ್ಮ ವೀಕ್ಷಕರಿಗೂ ಇರಲಿ ಪ್ಲೀಸ್.
ನಮಸ್ತೆ.
Okay sir, Girish sir ಹೇಳಿ ಸರ್, ಈಗ ಪ್ರತಿಯೊಬ್ಬರು ಮನೆ ಕಟ್ಟಬೇಕು ಅಂತ ಆಸೆ ಇರ್ತದೆ. ನಿಮಗೇನು ಆಸೆ ಇತ್ತು ಈ ಮನೆ ಕಟ್ಟೋದಕ್ಕೆ ಮೊದಲು?
ಸರ್ ಆ್ಯಕ್ಚುಲಿ ಆ ಥರ ಆಸೆ ಅಂತ ನಾವೇನು ಇಟ್ಕೊಂಡಿರಲಿಲ್ಲ ಸರ್.
ಹ್ಞೂ ಓಕೆ.
ಸಡನ್ನಾಗಿ ಇದು ಒದಗಿ ಬಂದಿದ್ದು. ಸೊ ಬಂದಾಗ ನಾವು ಕಟ್ಟಬೇಕಂತ ಒಂದು ಪ್ಲ್ಯಾನ್ ಮಾಡಿದಾಗ ಯಾವ ಥರ ಕಟ್ಟಬೇಕು ಏನಂತ ನಮ್ಗೆ ಐಡಿಯಾ ಇರಲಿಲ್ಲ.
ಹ್ಞೂ ಓಕೆ.
ಹಿಂಗೆ ಮನೆಯಲ್ಲಿ ಡಿಸ್ಕಸ್ ಮಾಡಬೇಕಾದ್ರೆ ನಮ್ಮ ಮಿಸ್ಸಸ್ಸು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ನಿಮ್ಮ ಒಂದು ಟಿ ವಿ ಮುಖಾಂತರ ಮುಖಾಂತರ ಸುಧಾಕರ್ ಗೌಡರ ನಂಬರ್ ಸಿಕ್ತು.
ಹಾಂ ಹ್ಞೂ ಓಕೆ.
ಒಂದು ಅವ್ರು ಕಟ್ಟಿರೋ ಮನೆ ನೋಡಿದ್ವಿ, ಇಷ್ಟ ಆಯಿತು.
ಹ್ಞೂ ಓಕೆ.
ಅದಾದಮೇಲೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಕರೆಸಿ ಡಿಸ್ಕಸ್ ಮಾಡಿ ಅವ್ರ ಜೊತೆಯಲ್ಲಿ ಎಲ್ಲ ಪ್ಲ್ಯಾನ್ ಮತ್ತು ನಮಗೇನು ಟೇಸ್ಟ್ ಇತ್ತು ಅದನ್ನು ನಾನು ಅವ್ರಿಗೆ ಹೇಳಿದೆ.
ಹ್ಞೂ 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 ಓಕೆ.
ಡಿಟ್ಟೋ ನನಗೇನು ಬೇಕಿತ್ತು ಅದನ್ನು ಅವ್ರು ಮಾಡಿಕೊಟ್ಟಿದ್ದಾರೆ ಸರ್. ಅವ್ರಿಗೆ ತುಂಬ Thanks ಹೇಳ್ತೀನಿ.
ಮಾಡಿ ಕೊಟ್ಟಿದ್ದಾರೆ. ಹೇ, ನಿಜವಾಗ್ಲೂ ನನಗಂತೂ ನಿಮ್ಮ ಮನೆ ನೋಡಿ ಭಾಳ ಖುಷಿ ಆಯಿತು. ಯಾಕೆಂದರೆ ಬೆಳಗಿನ ಹೊತ್ತು ಈ ಮನೆ ನೋಡೋದು ಒಂದು ಅಂದ ಚಂದನೇ ಬೇರೆ. ಯಾಕೆಂದರೆ ಗೊತ್ತಿಲ್ಲ ಸರ್ ನನಗೆ ನಿಮ್ಮ ಮನೆ ಅಷ್ಟು ಚೆನ್ನಾಗಿದೆಯೋ ಅಥವಾ ನೀವು ಅಷ್ಟು ನೀಟಾಗಿ ಇಟ್ಕೊಂಡಿದ್ದೀರೋ. ಮೇಡಮ್ಗೆ ಆ ಕ್ರೆಡಿಟ್ ಹೋಗುತ್ತೆ, ಜೊತೆಗೆ ಈ ಮನೆನ ಬಿಲ್ಡ್ ಮಾಡಿಕೊಟ್ಟಂಥ ನಮ್ಮ ಸುಧಾಕರ್ ಗೌಡಗೆ ಹೋಗುತ್ತೆ.
ಸುಧಾಕರ್
ಬಟ್ ಆದರೂ ಆ ಒಂದು ಸಿನಿಮಾಗೆ ಪ್ರೊಡ್ಯೂಸರ್ ನೀವು, ಅದರಲ್ಲಿ ಎರಡು ಮಾತಿಲ್ಲ ಅಲ್ವಾ ಸರ್? ಇವಾಗ ಮನೆ ಕಟ್ತೀವೋ ಇಲ್ವೋ ಅಂತ ನಿಮ್ಗೆ ಗೊತ್ತಿರಲಿಲ್ಲ, ಸಡನ್ನಾಗಿ ಆಯಿತು ಅಂತ ಹೇಳಿದ್ರಿ.
ಹೌದು
ಬಟ್ ಆದರೂ ಮನೆ ಕಟ್ಟಾದ ನಂತರ ಸಾಕಷ್ಟು ಅನುಭವ ಬಂದಿರುತ್ತೆ, ನಿಮ್ಗೆ ಎಷ್ಟೊಂದು ಮೆಟೀರಿಯಲ್ ವಿಚಾರ ತಿಳಿದಿರುತ್ತೆ. ಬಟ್ ಈ ಮನೆ ಕಟ್ಟಬೇಕಾದ್ರೆ ನಿಮ್ಗಾದಂಥ ತೊಂದರೆಗಳೇನು ಅಥವಾ ಅನುಕೂಲಗಳೇನು ಅಂತ ಹೇಳೋದಾದ್ರೆ ಏನು ಹೇಳ್ಬೋದು ಸರ್?
ಸರ್, ಮೇಜರಾಗಿ ತೊಂದರೆ ಬರೋದೇನೆಂದರೆ ನಾವು ಸಡನ್ ಮುಂಚೆ ಪ್ಲ್ಯಾನ್ ಇಟ್ಟು ಅಲ್ಲಿ ಇಲ್ಲಿ ನೋಡಿ ಬಂದು ಮಾಡಿದಾಗ ಬೇರೆ ಇರುತ್ತೆ.
ಹ್ಞೂ
ಈ ಥರ ಸಡನ್ನಾಗಿ ನಾವು ಡಿಸೈಡ್ ಮಾಡಿದಾಗ ಒಳ್ಳೆ ಗೈಡೆನ್ಸ್ ಬೇಕಾಗುತ್ತೆ ಸರ್.
ಹ್ಞೂ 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 ಹ್ಞೂ
ಒಳ್ಳೆ ಗೈಡೆನ್ಸ್ ಸಿಕ್ಕಿದಾಗ ನಮಗೇನು ಕನಸಿರುತ್ತೆ ಅದು ಮಾಡ್ಕೋಬೋದು.
ಹ್ಞೂ ಓಕೆ
ಗೈಡೆನ್ಸ್ ಸಿಕ್ಕಿಲ್ಲ ಅಂದಾಗ ತುಂಬ ಕಡೆ ನಮಗೆ ಅದು ವೇಸ್ಟ್ ಆಗ್ತಾ ಹೋಗುತ್ತೆ ಸರ್.
ಓಕೆ. ಅಂದರೆ ನಿಮ್ಮ ಪ್ರಕಾರ ಏನಂದರೆ ಒಂದು ನೀಟ್ ಪ್ರಾಪರ್ ಪ್ಲ್ಯಾನ್ ಇದ್ದರೆ ನಾವು ಟೈಮು ಸೇವ್ ಮಾಡ್ಬೋದು, ಮನಿನೂ ಸೇವ್ ಮಾಡ್ಬೋದು, ಮತ್ತು ಆ ದುಡ್ಡನ್ನ ಉಪಯೋಗಿಸಿ ಮನೆನ ಮತ್ತಷ್ಟು ಸೂಪರಾಗಿ ಬಿಲ್ಡ್ ಮಾಡ್ಬೋದು ಅಲ್ವಾ?
ಹಾಂ ಹಾಂ ಖಂಡಿತ ಸರ್. ಹೌದು ಸರ್, ಹೌದು ಸರ್, ಮಾಡ್ಬೋದು. ಹೌದು ಸರ್, ಹೌದು
ಓಕೆ. ಇನ್ನು ಮೆಟೀರಿಯಲ್ ವಿಚಾರಕ್ಕೆ ಬಂದಾಗ ಮನೆ ಕಟ್ಟಬೇಕಂದ್ರೆ ಜನರಲಾಗಿ ಏನು ಗೊತ್ತು ಜನಕ್ಕೆ, ಜಲ್ಲಿ ಕಲ್ಲು ಸಿಮೆಂಟ್ ಮಣ್ಣು ಬೇಕು ಅಂತಾರೆ.
ಹೌದು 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 ಹೌದು
ಬಟ್ ಅದು ಹೊರತಾಗಿ ಏನೆಲ್ಲ ಮೆಟೀರಿಯಲ್ ಬಗ್ಗೆ ನೀವು ತಿಳ್ಕೊಂಡ್ರಿ ಸರ್ ಆ್ಯಕ್ಚುಲಿ?
ಸರ್. ಸ ಮೆಟೀರಿಯಲ್ ಸೆಲೆಕ್ಷನ್ ಅಂತ ಹೋದಾಗ ಒಂದಕ್ಕಿಂತ ಒಂದು ಚೆನ್ನಾಗಿ ಕಾಣಿಸುತ್ತೆ ಸರ್.
ಹ್ಞೂ
ನಮ್ಮ ಬಡ್ಜೆಟ್ ಮ್ಯಾಚ್ ಮಾಡ್ತಾ ಹೋಗ್ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಬಡ್ಜೆಟ್ ಮೀರಿದಾಗ ಸ್ವಲ್ಪ ಕಷ್ಟ ಅನಿಸುತ್ತೆ.
ಓಕೆ.
ಅದನ್ನು ನೋಡ್ಕೊಂಡು ನಾವು ಮ್ಯಾಚ್ ಮಾಡಿ ನಮ್ಗೆ ಇಷ್ಟ ಆಗಿದ್ದನ್ನು ಕ್ವಾಲಿಟಿ ನೋಡ್ಕೊಂಡು ನಾವು ಇದು ಮಾಡ್ತಾ ಹೋಗ್ಬೇಕಾಗುತ್ತೆ.
ಹ್ಞೂ ಬಟ್ ಆ ರೀತಿ ನಿಮ್ಗೆ ಏನಾದ್ರು ಬಜೆಟಿಂದ
ಆ ವಿಚಾರದಲ್ಲಿ ನಮಗೆ ಸುಧಾಕರ್ ಗೌಡ್ ಟೀಮ್ ತುಂಬ ಹೆಲ್ಪ್ ಮಾಡಿದೆ
ಹೆಲ್ಪ್ ಮಾಡಿದ್ದಾರೆ. ಬಟ್ ನಾನು ಕೇಳ್ತಿರೋದು ಆ ರೀತಿ ಬಜೆಟ್ ಅನ್ನೋ ವಿಚಾರದಲ್ಲಿ ಬಂದಾಗ ನೀವೆಲ್ಲಿ ಕಾಂಪ್ರಮೈಸ್ ಆದ್ರಿ?
ಸರ್. ನಾನು ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಇದರಲ್ಲಿ.
ಹ್ಞೂ ಹ್ಞೂ
ನನಗೇನು ಬೇಕೋ ಅಷ್ಟನ್ನು ನಾನು ಮಾಡಿದ್ದೀನಿ ಸರ್ ಇದು.
ಓಕೆ. ಬಟ್ ಆದರೂ ಒಂದು ರೀತಿ ಬಜೆಟ್ ಅಂತ ಬಂದಾಗ ಯಾವುದೋ ಒಂದು ಸೆಗ್ಮೆಂಟಲ್ಲಿ ಯಾವುದೋ ಒಂದು ವಿಚಾರಕ್ಕೆ ಯಾವುದೋ ಒಂದು ಮೆಟೀರಿಯಲ್ಗೆ ನಾವೇನು ಮಾಡ್ತೀವಿ, ತುಂಬ ತಲೆ ಕೆಡಿಸ್ಕೊಳ್ತೀವಿ, ಇದು ಬೇಕು ಅನ್ಸುತ್ತೆ ಬಟ್ ಬಜೆಟ್ ಇರಲ್ಲ. ಆ ಥರ ನೀವು ಸ್ಟ್ರಕ್ ಆಗಿದ್ದು
ಆ ಆ ಥರ ಸಿಚುವೇಶನ್ ನನಗೆ ಬಂದೇ ಇಲ್ಲ ಸರ್.
ಬಂದಿಲ್ಲ? Financially okay.
ಹೌದು ಸರ್.
ಏನು ಟಿಪ್ಸ್ ಕೊಡ್ತೀರಾ ಜನಕ್ಕೆ?
ಅಂದರೆ ಏನಾಗಿದೆ, ಕೆಲವೊಂದನ್ನು ಕಾಂಪ್ರಮೈಸ್ ಆಗಬೇಕಾಗಿ ಬಂದಾಗ ಆ ಕೆಲಸನ ಪೆಂಡಿಂಗ್ ಇಟ್ಕೊಂಡಿದ್ದೀನಿ. ಒಂದು ಎರಡು ಮೂರು ಕೆಲಸ ಹಾಂ ಇನ್ನೂ ಇದೆ, ಪೆಂಡಿಂಗ್ ಇದೆ, ಅದು ಕಂಪ್ಲೀಟ್ ಆಗಿಲ್ಲ.
ಓಕೆ, ಅದು ಲಾಸ್ಟಲ್ಲಿ ಮಾಡಿಸ್ಕೊಂಡಿದ್ದೀರಾ? ಹ್ಞೂ ಹ್ಞೂ
ಅದನ್ನು ಲಾಸ್ಟಲ್ಲಿ ಮಾಡ್ತೀನಿ ಸರ್.
ಓಕೆ
ಅದು ಬಿಟ್ಟರೆ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಸರ್. ನಮ್ಮ ಆಸೆಗಳಿಗೆ ನಾವು ಕಾಂಪ್ರಮೈಸ್ ಆಗಬಾರ್ದು ಅನ್ನೋದೇ ನನ್ನ ಥಿಯರಿ ಸರ್.
ಓಕೆ ಓಕೆ. ಈಗ ಸಿ ಕೆಲವ್ರು ಏನು ಮಾಡ್ತಾರೆ, ಕಂಪ್ಲೀಟಾಗಿ ಮನೇನ ಬೇರೆಯವ್ರಿಗೆ ಕಟ್ಟೋದಕ್ಕೆ ಕೊಟ್ಬಿಡ್ತಾರೆ, ಕೆಲವರು ಮೆಟಲ್ ಕಾಂಟ್ರಾಕ್ಟ್ ಕೊಡ್ತಾರೆ, ಕೆಲವರು ಅವರೇ ನಿಂತು ಕಟ್ಟಿಸ್ತಾರೆ. ನೀವು ಯಾವ ರೀತಿಯಾದಂಥ ಕಮಿಟ್ ಮಾಡ್ಕೊಂಡಿದ್ರಿ?
ಸರ್, ಕೆಲವೊಂದನ್ನು ಅವರು ಸಜೆಸ್ಟ್ ಮಾಡಿದ್ದಾರೆ, ಕೆಲವೊಂದನ್ನು ನಾವು ಸಜೆಸ್ಟ್, ಇಬ್ಬರು ಕೋಆರ್ಡಿನೇಷನಲ್ಲಿ ಇದು ಫಿನಿಶ್ ಮಾಡಿದೆ, ಇದು ಫಿನಿಶ್ ಆಗಿದೆ ಸರ್.
ಹಾಂ, ಡೆಫಿನೆಟ್ಲಿ ಇಬ್ಬರು ಕೊಲಾಬ್ರೇಷನ್ನೇ ಆಗ್ತಕ್ಕಂಥದ್ದು. ಹೌದು. ಬಟ್ ಈಗ ನಾನೇನು ಕೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಏನು ಅಂದ್ಕೊಂಡಿರೋ ಬಜೆಟಲ್ಲೇ ಮನೆ ಮುಗೀತಾ ಅಥವಾ ಇನ್ನೂ ಎಕ್ಸ್ಟೆಂಡ್ ಆಯಿತಾ?
ಸರ್, ನಾನು ಬಡ್ಜೆಟ್ ಇಟ್ಟು ಮಾಡಿಲ್ಲ.
ಹಾಂ ಹಾಂ
ಫಸ್ಟ್ ಆಫ್ ಆಲ್ ನಂದು ಒಂದು ಇದು ಅದಾಗಿದೆ
ಹ್ಞೂ ಹ್ಞೂ ಬಟ್ ಅದು ಯಾವ್ದು ಕರೆಕ್ಟ್ ಅಂತೀರಾ? ಬಜೆಟ್ ಇಟ್ಟು ಮಾಡೋದು ಕರೆಕ್ಟ್ ಅಂತೀರಾ?
ಸರ್. ಬಡ್ಜೆಟ್ ಇಟ್ಟು ಮಾಡೋದಂದರೆ ನಮ್ಮ ಹತ್ರ ಲಿಮಿಟೆಡ್ ಅಮೌಂಟ್ ಇದ್ದಾಗ ಬಡ್ಜೆಟ್ ಇಟ್ಟೇ ಮಾಡ್ಬೇಕು ಸರ್.
ಓಕೆ.
ಇಲ್ಲ ನಾನು ಎಕ್ಸ್ ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಆಗತ್ತೆ ಅಂದರೆ ನಾವು ಬಡ್ಜೆಟ್ ಹಿಡಿದ್ರೆ ನಮ್ಮ ಏನಿದೆ ಅದನ್ನು ಟೆಸ್ಟಿಗೆ ಹೋಗ್ಬೋದು ಸರ್.
ಹ್ಞೂ ಓಕೆ. ಈಗ ಇಲ್ಲಿ ಒಂದು ಖಾಲಿ ಸೈಟ್ ಇತ್ತು, ಆ ಸೈಟಲ್ಲಿ ಈ ಮನೆ ನಿರ್ಮಾಣವಾಗಿದೆ ಅಲ್ವಾ? ಈ ಮನೆ ನಿರ್ಮಾಣ ಆಗೋಕ್ಕೆ ಮುಂಚೆ ಖಂಡಿತ ಯಾರು ಗೊತ್ತಾಗುತ್ತೋ ಇಲ್ಲ, ನಿಮಗೊಂದು ಡ್ರೀಮ್, ಒಂದು ಮನಸ್ಸಲ್ಲಿ ಈ ಥರ ಮನೆ ಬರುತ್ತೆ ಅಂತ ಅನಿಸುತ್ತೆ ಅಲ್ವಾ?
ಹೌದು ಸರ್,
ಆ ಎಷ್ಟು ಪರ್ಸೆಂಟ್ ಫುಲ್ಫಿಲ್ ಆಗಿದೆ ಅಂತ?
ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಸರ್.
ಓಕೆ.
ಎಲ್ಲೂ ನಾವು ಕಾಂಪ್ರಮೈಸ್ ಆಗಿಲ್ಲ.
ಹ್ಞೂ
ನಾನು ಫಸ್ಟೇ ಹೇಳಿದ್ನಲ್ಲ ಸರ್, ನನಗೆ ಸುಧಾಕರ್ ಗೌಡ ಏನು ಹೆಲ್ಪ್ ಮಾಡಿದ್ರು ಅಂದ್ರೆ ನನ್ನ ಕನಸೇನಿತ್ತಲ್ಲ ಆ ಡಿಸೈನು ಇಂಟೀರಿಯರ್ ಎಕ್ಸ್ಟೀರಿಯರ್ ಎರಡೂ ಬಂದಿದೆ ಸರ್.
ಹ್ಞೂ ಎರಡೂ ಬಂದಿದೆ.
ಎಲಿವೇಶನ್ ಅಂತೂ ನನಗೇನಿತ್ತೋ ಅದು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ ಸರ್.
ಹ್ಞೂ ಇಲ್ಲ, ಆ್ಯಕ್ಚುಲಿ ನಾನು ನಿಮ್ಮ ಮನೆ ನೋಡಿದ ಹಾಗೆ ಮನೆ ಒಳಗಡೆ ಚೆನ್ನಾಗಿರುತ್ತೆ, ಒಳ್ಳೆ ಸೂಪರ್ ಡೆಕೋರೇಷನ್ ಮಾಡಿರ್ತಾರೆ. ಬಟ್ ನಿಮ್ಮ ಮನೆ ಹೊರಗಡೆ ನೋಡಿದಾಗಲೂ ಮನೆ ಒಳಗಡೆ ನೋಡೋ ಫೀಲ್ ಬರುತ್ತೆ ಹೊರತು ಖಂಡಿತ ಹೊರಗಡೆ ನೋಡೋ ಫೀಲ್ ಇಲ್ಲ.
ಹೌದು ಸರ್. ನಾನು
ನೀವೇನಂತೀರಾ ಮೇಡಮ್?
ಅದಂತೂ ಕರೆಕ್ಟ್.
ಅಲ್ವಾ? ನಿಮ್ಗೆ ಆ ಫೀಲ್ ಆಗಿದೆಯಾ ಅಥವಾ ನಾನು ಹೇಳ್ತಾ ಇರೋದಾ?
ಇಲ್ಲ, ಖಂಡಿತ ಸರ್.
ಇಲ್ಲ ಇಲ್ಲ, ನಮ್ಗೆ ಇಷ್ಟ.
ಬೇರೆ ಯಾರು ಹೇಳಿದಾರ ಆ ಥರ?
ಎಲ್ಲರೂ ಹೇಳಿದ್ದಾರೆ, ನೋಡಿದವರೆಲ್ಲ ಚೆನ್ನಾಗಿದೆ ಅಂತಲೇ.
ಓಕೆ. ಇನ್ನು ನಿಮ್ಮ ಸ್ನೇಹಿತರೆಲ್ಲ ಬಂದಿರ್ತಾರಲ್ವ ಸರ್, ಖಂಡಿತ ಗೃಹ ಪ್ರವೇಶ ಮಾಡಿರ್ತಾರೆ, ಕರೆದಿರ್ತಾರೆ.
ಹಾಂ ಸರ್.
ಸಿ ಮನೆ ಅನ್ನೋದು ಪ್ರತಿಯೊಬ್ಬರು ಇರುತ್ತೆ, ಅದೇನು ಸ್ಪೆಷಲ್ ಅಂತೇನಿಲ್ಲ. ಒಬ್ಬರ ಮನೆಗಿಂತ ಒಬ್ಬರ ಮನೆ ಅಂದ ಇರುತ್ತೆ. ಬಟ್ ಆದರೂ ನಮ್ಮದು ಅಂತಂದಾಗ ಅದರ ಒಂದು ವ್ಯಾಲ್ಯೂ, ಪ್ರೌಡ್ನೆಸ್ಸೇ ಬೇರೆ. ನಿಮ್ಮ ಸ್ನೇಹಿತರು ಬಂದಾಗ ನಿಮ್ಮ ಮನೆ ಬಗ್ಗೆ ಅವ್ರು ಕೊಟ್ಟಂಥ ಕಾಂಪ್ಲಿಮೆಂಟ್ಸ್ ಏನು?
ಸರ್, ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ
ಯಾರು ಕನ್ಸ್ಟ್ರಕ್ಷನ್ ಮಾಡಿದ್ದು ಅಂತ ಕೇಳಿ ಅವ್ರದ್ದು ಎರಡು ಮೂರು ರೆಫರ್ ಕೂಡ ಕೊಟ್ಟಿದ್ದೀವಿ. ಈಗ ಆಲ್ರೆಡಿ ಅಲ್ಲಿ ಕೆಲಸ ಒಂದು ಎರಡು ಕಡೆ ಮಾಡಿದ್ದಾರೆ.
ಓಕೆ, ಸೂಪರ್ ಸೂಪರ್.
ಇನ್ನೊಂದು ನಮ್ಮ ಊರಲ್ಲಿ ಕೂಡ ನಮ್ಮ ರಿಲೇಟಿವ್ ಒಬ್ಬರಿಗೆ ಅವ್ರ ಕಡೆಯಿಂದನೇ ಪ್ಲ್ಯಾನ್ ಎಲ್ಲ ಕೊಡಿಸಿ ಮಾಡಿದ್ದೀವಿ ಸರ್.
ಓಕೆ, ಊರಲ್ಲೆಲ್ಲ ಅಲ್ಲೆಲ್ಲ ಮಾಡ್ತಾರೆ ಹೊರಗಡೆ ಎಲ್ಲ.
ಹೌದು ಸರ್, ಹೌದು ಸರ್.
Okay, super. ಇನ್ನು ಫೈನಾನ್ಷಿಯಲ್ ಮ್ಯಾಟರ್ ಅಂತ ಬಂದಾಗ ಒಬ್ಬ ಕಾಂಟ್ರ ಕಾಂಟ್ರಾಕ್ಟರ್ ಜೊತೆಗೆ ಕೆಲಸ ಮಾಡ್ಬೇಕಾದ್ರೆ ನಿಮ್ಮ ಅನುಭವ ಹೇಗಿತ್ತು ಫೈನಾನ್ಷಿಯಲಿ?
ತುಂಬ ತುಂಬ ಚೆನ್ನಾಗಿತ್ತು ಸರ್.
ಓಕೆ, ಏನೋ ಬರ್ಡನ್ ಆಯಿತಾ?
ಖಂಡಿತ ಇಲ್ಲ ಸರ್.
ಹಾಂ, ಏನಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಸರ್ಟನ್ ಕಮಿಟ್ಮೆಂಟ್ ಅಂತ ಇರುತ್ತೆ, ಸರ್ಟನ್ ಡೇಸ್ ಅಂತ ಕೊಡ್ತಾರೆ ಅಲ್ವಾ? ನಿಮ್ಗೆ ಏನು ದಿನಗಳಲ್ಲಿ ಮನೆ ಕಟ್ತೀವಿ ಅಂತ ಹೇಳಿದ್ರು, ಮತ್ತು ಎಷ್ಟು ದಿನದಲ್ಲಿ ಕಂಪ್ಲೀಟ್ ಮಾಡಿಕೊಟ್ರು?
ಸರ್, ಆ್ಯಕ್ಚುಲಿ ನಮ್ಮ ಟಾರ್ಗೆಟ್ ಇದ್ದಿದ್ದು B within nine months, ನಂದು ಏಯ್ಟ್ ಮಂತ್ಸಲ್ಲಿ ಕಂಪ್ಲೀಟ್ ಆಗಿದೆ sir.
Okay, eight month baby ಇದು ಹಂಗಾರೆ. ಓಕೆ, ವೆರಿ ಗುಡ್. ಮತ್ತು
ಆ್ಯಕ್ಚುಲಿ ಅಕ್ಟೋಬರ್ ಟ್ವೆಂಟಿ ಸಿಕ್ಸ್ ಪೂಜೆ ಮಾಡಿದ್ವಿ ನಾವು, ಮೇ ಮೂರಕ್ಕೆ ಪೂಜೆ ಗೃಹ ಪ್ರವೇಶ ಮಾಡಿದ್ದೀವಿ ಸರ್.
ಹಾಂ, ಓಕೆ, ನೋಡಿ ಈ ಥರ ಆಗಬೇಕು ಮನೆಗಳಂದರೆ. ಫ್ರೀ ಮೆಚೂರ್ಡ್ ಬೇಬಿ ಅಂತ ಹೇಳಲ್ಲ, ಅದಾಗಬಾರ್ದು. ಬಟ್ ಆದರೆ ಮನೆಗಳಲ್ಲಿ ಅವ್ರು ಕಮಿಟ್ ಮಾಡೋದಕ್ಕಿಂತ ಮುಂಚೆ ಕೊಡಬೇಕು. ಆ ಕೆಲಸನ ಸುಧಾಕರ್ ಗೌಡ ಅವರು ಖಂಡಿತ ಮಾಡಿದ್ದಾರೆ. ಸಿ ಇದು ಬಂದು ಕಂಪ್ಲೀಟಾಗಿ ಇವರ ಮನದಾಳದ ಮಾತು. ಇವರು ಸುಧಾಕರ್ ಗೌಡ ಅವ್ರನ್ನ ಅಥವಾ brick and mould group of ಕಂಪ್ನಿನ ನಂಬಿ ಒಂದು ಕೆಲಸನ ಕೊಟ್ಟು ಕಡೆಗೆ ಔಟ್ಪುಟ್ ತೊಗೊಂಡು ಈ ರಿಸಲ್ಟು ಯಾವಾಗ ಗೊತ್ತಾಗುತ್ತೆ ಅಂದರೆ, ಮನೆ ಕಟ್ಟಿದವ್ರಾಗ್ಬೋದು, ಮನೆ ಕಟ್ಸಿದವ್ರಾಗ್ಬೋದು, ಅವರು ಸೂಪರ್ ಅಂತ ಹೇಳಿದ್ರೆ ಅದಕ್ಕೆ ಅರ್ಥನೇ ಇಲ್ಲ ನನ್ನ ಪ್ರಕಾರ ಖಂಡಿತ. ಆದರೆ ಮನೆಗೆ ಯಾರು ಫ್ರೆಂಡ್ಸ್ ಬರ್ತಾರೆ, ರಿಲೇಷನ್ ಬರ್ತಾರೆ, ಅವರು ಮನೆ ನೋಡಿ ಚೆನ್ನಾಗಿದೆ ಅಂತ ಒಂದು ಕಾಂಪ್ಲಿಮೆಂಟ್ ಕೊಟ್ಟಾಗ ಅದು ನಿಜವಾದಂಥ ರಿಸಲ್ಟ್ ಅಂತ ನನ್ನ ಅಭಿಪ್ರಾಯ. ನೀವೇನು ಹೇಳ್ತೀರಾ?
ಖಂಡಿತ ಸರ್.
ಎಸ್ ಸರ್, ಇನ್ನು ಲೇಡೀಸ್ಗೆ ಅಂತಂದರೆ ಮನೇಲಿ ಕೆಲವೊಂದು ಜಾಗ ಇಷ್ಟ ಆಗುತ್ತೆ, ಜೆಂಟ್ಸ್ಗಂದರೆ ಕೆಲವೊಂದು ಇಷ್ಟ ಆಗುತ್ತೆ, ಮಕ್ಳಿಗಂದರೆ ಕೆಲವೊಂದು ಜಾಗಗಳು ಇಷ್ಟ ಆಗುತ್ತೆ. ನಿಮ್ಮ ಫೇವ್ರೇಟು ಈ ಮನೆಯಲ್ಲಿ ಯಾವ ಜಾಗ ಸರ್ ಆ್ಯಕ್ಚುಲಿ?
ಸರ್ ಫಸ್ಟ್ ಬಂದು ನನಗೆ ಹಾಲು, ಎರಡನೇದು ಕಿಚನ್ ಸರ್.
ಓಕೆ,
ಎರಡು ನನಗೇನು ಇಷ್ಟ ಇತ್ತೋ ಅದೇ ಥರ ಇದೆ ಸರ್.
ಯಾಕೆಂದರೆ ನನ್ನ ಪ್ರಕಾರ ಇಲ್ಲಿಂದ ಕಿಚನ್ ಕಾಣುತ್ತೆ, ಯಾಕೆಂದರೆ ಹಾಲಲ್ಲಿ ಕೂತ್ಕೊಳ್ಳೋದಕ್ಕೆ ನಿಮ್ಗೆ ಇಷ್ಟ, ಯಾಕೆಂದರೆ ಕಿಚನಲ್ಲಿ ಮೇಡಮ್ ಕಾಣ್ತಾರೆ ಅಂತನಾ ಅಥವಾ ಹೇಗೆ?
ಹಾಂ ಸರ್. ಇಲ್ಲ, ಕಾಣಿಸಲ್ವಲ್ಲ ಸರ್, ಕಾಣಿಸೋದಿಲ್ಲ.
<laughs> ಯಶೋಧ ಮೇಡಮ್, ಮನೆ ಕಟ್ಟೋದಕ್ಕೆ ಯಜಮಾನರ ಕಾರಣ, ಆ ಮನೆ ಕಟ್ಟಿದ ಮೇಲೆ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋದಕ್ಕೆ ಮಡದಿ ಕಾರಣ. ಬಟ್ ನೀವಂತೂ ಈ ಮನೆನ ತುಂಬ ನೀಟಾಗಿ ಇಟ್ಟಿದ್ದೀರಾ. ಮನೆ ಮೇಂಟೆನೆನ್ಸ್ ಯಾರ್ದು?
ಆ್ಯಕ್ಚುಲಿ ಎಲ್ಲ ಎಲ್ಲರ ಮನೇಲಿ ಎಲ್ಲರೂ ನೀಟಾಗಿ ಇಟ್ಕೊತಾರೆ.
ಹ್ಞೂ ಹ್ಞೂ
ಯಾರು ಅಲ್ಲಿ ಗಲೀಜು ಥರ ಅಂದರೆ ಎಲ್ಲ ಡಸ್ಟ್ ಆ ಥರ ಏನು ಮಾಡೋದಿಲ್ಲ.
ಹ್ಞೂ
ಸೊ ಹಂಗಾಗಿ ಎಲ್ಲರೂ ಕಾರಣ ಎಲ್ಲ ನೀಟಾಗಿರೋದಕ್ಕೆ.
ಓಕೆ, ಈ ಮನೆ ನೀವು ಇಷ್ಟೊಂದು ನೀಟಾಗಿ ಇಟ್ಕೊಂಡಿರೋ ಕಾರಣ ಹೊಸ ಮನೆ ಅಂತನಾ ಅಥವಾ ನಿಮ್ಮ ನೇಚರೇ ಅದ?
ಇಲ್ಲ ಇಲ್ಲ, ನೇಚರೇ ಹಂಗೆ. ನನಗೆ ಫಸ್ಟ್ ಇದ್ದ ಮನೇಲೂ ನಾನು ಅದೇ ಥರ ನೀಟ್ ಬೇಕಂತ ಫಸ್ಟ್ ನಂಗೆ ನೀಟಿಗೆ ಪ್ರಿಫರೆನ್ಸ್ ನೀಟ್ ಮಾಡೋಕ್ಕೆ ಅಂತಲೇ ಫಸ್ಟ್ ಕೊಡ್ತೀನಿ.
ಓಕೆ, ಬಟ್ ಇಷ್ಟು ದೊಡ್ಡ ಮನೆ ಮೇಂಟೈನ್ ಮಾಡೋದು ಕಷ್ಟ ಆಗಲ್ವಾ?
ಇಲ್ಲ ಇಲ್ಲ, ಆಗಲ್ಲ.
ಓಕೆ,
ಒಬ್ರು ಬರ್ತಾರೆ ಕೆಲಸಕ್ಕೆ ಜೊತೆಗೆ, ಬಟ್ ಯಾವಾಗಲೂ ಹಿಂಗೆ ಇರುತ್ತೆ.
ಹ್ಞೂ ಓಕೆ, ಇನ್ನು ನಿಮ್ಮ ಕಿಚನ್ಗೆ ಬರೋದಾದರೆ ಖಂಡಿತ ಸರ್ಗೆ ಕಿಚನ್ ಇಷ್ಟ ಅಂತಂದರು. ತಮಗೆ ಈ ಮನೆಯಲ್ಲಿ ತುಂಬ ಇಷ್ಟ ಆದಂಥ ಜಾಗ ಯಾವುದು?
ನೀವೀಗ ಯಾವ ಥರ ಕ್ವಶನ್ ಕೇಳಿದ್ರೆ ಅಂದರೆ ಈಗ ಫೈವ್ ಫಿಂಗರ್ಸಲ್ಲಿ ಯಾವುದು ಬೇಕು ನಿಮಗೆ ಅಂತ,
ಹ್ಞೂ, ಆದರೂ ಒಂದು ಫಿಂಗರ್ ಉದ್ದ ಇರುತ್ತಲ್ಲ ಮೇಡಮ್.
ಅದೇ ಎಲ್ಲದೂ ಬೇಕಲ್ಲ ಸರ್.
<laughs> ಓಕೆ, ಆದರೂ ಪರವಾಗಿಲ್ಲ. ನಿಮ್ಮ ಫೇವ್ರೇಟ್ ಜಾಗ ಅಂದರೆ ತುಂಬ ಹೆಚ್ಚು ಸಮಯ ಕಳೆಯೋದು
ತುಂಬ ಹೆಚ್ಚಂದರೆ ನನಗೆ ಪೂಜೆ ಮನೆ ತುಂಬ ಇಷ್ಟ ಆಯ್ತು.
ಪೂಜೆ ಮನೆ ತುಂಬ ಇಷ್ಟ. ನೋಡೋದಾ, ಮನಸ್ಸಲ್ಲಿದೆ ಹೆಂಗಸ್ರಿಗೆ ಇಷ್ಟ ಆಗೋದು ನಿಜ ಹೇಳಬೇಕಂದ್ರೆ ಎರಡೇ ಜಾಗ, ಒಂದು ಆ್ಯಕ್ಚುಲಿ ಕಿಚನ್ನು, ಇನ್ನೊಂದು ದೇವ್ರ ಮನೆ.
ಕಿಚನ್,
ಇವೆರಡು ಮನೆ ಇದ್ದರೆ ಅವ್ರಿಗೆ ಫುಲ್ ಮನೇಲೇ ಇದ್ದಂಗೆ ಲೆಕ್ಕ.
ಹೌದು, ಕಿಚನ್ ಅಂತೂ ನಾನು ಅದು ಅದೊಂದು ಕಿಚನ್ದು ಕುಕ್ಕಿಂಗ್ ಮಾಡೋ ಪ್ಲೇಸು.
ಹೌದು, ನಿಮ್ಮ ಕಿಚನ್ ಸ್ಪೆಷಲ್ ಇದೆಯಲ್ಲ, ಯಾಕೆ ಆ ಥರ ಮಾಡಿಸ್ಬೇಕು ಅನಿಸ್ತು?
ಹೌದು ಹೌದು. ಇಲ್ಲ, ಇವ್ರಿಗೆ ಮುಂಚೆಯಿಂದನೂ ಸ್ವಂತ ಮನೆ ಅಂತ ಮಾಡಿದ್ರೆ ಸ್ಟವ್ ಆ ಥರ ಡೌನಲ್ಲೇ ಮಾಡಬೇಕಂತ ಇತ್ತು.
ಹೌದಾ ಸರ್? ಓಕೆ, ಅದಕ್ಕೇನು ಬೇರೆ ಕಾರಣ ಇಲ್ಲ.
ರೀಸನ್ ರೀಸನ್ ಏನಂದರೆ ಅವ್ರಿಗೆ ಕಾಲು ನೋವು ತುಂಬ ಇತ್ತು ಸರ್, ಆ ರೀಸನ್ಗೋಸ್ಕರ ಮಾಡಿ.
ಹಾಂ, ಓಕೆ, ಬಟ್ ಓಕೆ ಮಾಡಿದ್ರಿ, ಸಂತೋಷ. ಹಳೆ ಮನೇಲೆಲ್ಲ ನಿಮ್ಗೆ ಸೇಮು ತರ್ಟಿ ಇಂಚಸ್ ಹೈಟಲ್ಲಿ ಇರುತ್ತೆ ಸ್ಲಾಬು. ಬಟ್ ಇಲ್ಲಿ ಬಂದಾಗ ನಿಮಗೊಂದು ಫಿಫ್ಟೀನ್ ಇಂಚಸ್ ಏನೇನೋ ಇದೆ, ಹಾಂ ಏಯ್ಟೀನ್ ಅಥವಾ ಫಿಫ್ಟೀನ್.
ಏಯ್ಟಿ
ಓಕೆ, ಬಟ್ ನಾನೇನು ಕೇಳ್ತಾ ಇದ್ದೀನಿ, ಈ ರೀತಿಯಾದಂಥ ಒಂದು ಎನ್ವೈರ್ಮೆಂಟಲ್ಲಿ, ಈ ಸಿಚುವೇಷನಲ್ಲಿ ನೀವು ಈ ಥರ ಕಿಚನಲ್ಲಿ ಅಡುಗೆ ಮಾಡಿದಾಗ ನಿಮ್ಗೇನು ಡಿಫ್ರೆನ್ಸ್ ಆಗುತ್ತೆ?
ಡಿಫ್ರೆನ್ಸ್ ತುಂಬಾ ಆಗುತ್ತೆ. ನೀವು ಸ್ಟ್ಯಾಂಡಿಂಗಲ್ಲಿ ಮಾಡಿದ್ರೆ ತುಂಬ ಹೊತ್ತು ಅಂದರೆ ಆಗೋದಿಲ್ಲ. ಕಂಟಿನ್ಯೂ ನಾವು ಒನ್ ಅವರೇ ಮಾಡ್ಬೋದು, ಟೂ ಅವರ್ಸೇ ಮಾಡ್ಬೋದು. ನಮಗೆ ಅಲ್ಲಿ ಪೇಯ್ನ್ ಬರೋದು ಲಾಸ್ಟಿಗೆ ಬರುತ್ತೆ, ಮಾಡೋ ಟೈಮಲ್ಲಿ ಗೊತ್ತಾಗಲ್ಲ. ಬಟ್ ನೀವು ಲೋ ಸಿಟ್ಟಿಂಗ್ ಅಲ್ಲಿ ಮಾಡಿದ್ರೆ ಏನಾಗುತ್ತೆ ಅಂತಂದರೆ, ನೀವು ಎಷ್ಟೊತ್ತು ಅಡುಗೆ ಮಾಡಿದ್ರು ಗುಡ್ ಫೀಲ್ ಇರುತ್ತೆ.
ಓಕೆ, ಆಗಲ್ಲ, ಹಾಂ ಹಾಂ
ಏನು ಟೈರ್ಡ್ ಆಗಲ್ಲ. ನೀವೇನು ಬೇಕಾದ್ರೂ ಆರಾಮ್ಸೆ ಮಾಡ್ಬೋದು.
ಹ್ಞೂ ಹ್ಞೂ
ಮತ್ತು ಕುದ್ ಕೂತು ಎದ್ದು ಮಾಡೋದ್ರಿಂದ ಇನ್ನೂ ನಮ್ಗೆ ಇನ್ನೂ ಎಕ್ಸಸೈಸ್ ಆಗುತ್ತೆ.
ಹ್ಞೂ ಎಕ್ಸಸೈಸ್ ಆಗುತ್ತೆ. ಬಟ್ ಹಾಗಾದ್ರೆ ಏನಪ್ಪ ಅಂದರೆ ಖಂಡಿತ ನಿಂತ್ಕೊಂಡು ಮಾಡೋದು ಸ್ವಲ್ಪ ಅರ್ಜೆಂಟಲ್ಲಿ ಹಂಗೆ ಹಂಗೆ ಮಾಡಿಬಿಡ್ತಾರೆ, ಕುತ್ಕೊಂಡು ಮಾಡೋದು ಸ್ವಲ್ಪ ಪೇಷನ್ಸ್ ಆಗಿ ರುಚಿಕರವಾಗಿ ಮಾಡ್ಬೋದು ಅಂತ ನಿಮ್ಮ ಅಭಿಪ್ರಾಯನಾ?
ಹೌದು, ಆರಾಮಾಗಿ ಮಾಡ್ಬೋದು. ಹೌದು ಹೌದು, ಎಷ್ಟೇ ಜನ ಬಂದರೂ ಏನೂ ಟೆನ್ಷನ್ ಇಲ್ದಂಗೆ ಆರಾಮಾಗಿ ಕೂತ್ಕೊಂಡು ಮಾಡಿ.
ಓಕೆ. ಹ್ಞೂ ಇಲ್ಲ, ಬಟ್ ಇದು ಈ ಥರ ಕಾನ್ಸೆಪ್ಟ್ ನಾನು ಎಲ್ಲೂ ನೋಡಿಲ್ಲ, ನಿಮ್ಮ ಮನೆಯಲ್ಲಿ ನೋಡಿದೆ, ತುಂಬ ಖುಷಿ ಆಯಿತು, ಒಳ್ಳೆ ಐಡಿಯಾ ಬಂತು. ಎಸ್ ಮೇಡಮ್, ತುಂಬ ಚೆನ್ನಾಗಿ ತಿಳಿಸ್ಕೊಟ್ರಿ. ಓವರಾಲ್ ಆಗಿ ನಿಮ್ಮ ಮನೆ ಬಗ್ಗೆ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಮಾತುಗಳನ್ನ ಏನು ಹೇಳಬೇಕು ಅಂತ ಇಷ್ಟಪಡ್ತೀರಾ?
ಓವರಾಲ್ ಆಗಿ ಮನೆ ನಮ್ಗೆ ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ವೋ ಅದು ರೀಚ್ ಆಗಿದೆ, ಎಲ್ಲ ಚೆನ್ನಾಗಿ ಬಂದಿದೆ.
ಹ್ಞೂ
ಅಡುಗೆ ಮನೆಯಲ್ಲಿ ನಮಗೆ ಕಿಚನಲ್ಲಿ ಯಾವ ಥರ ಸ್ಟೋರೇಜ್ ಬೇಕಂತ ನಾನು ಹೇಳಿದ್ದೆ, ಅದೇ ಥರನೇ ಇಂಟೀರಿಯರಲ್ಲಿ ಎಲ್ಲ ನೀಟಾಗಿ ಮಾಡಿಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಸ್ಟೋರೇಜ್ ಸಿಸ್ಟಮ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಓಕೆ
ಅದರಿಂದ ಮತ್ತು ಎಲ್ಲ ಎಲ್ಲದೂ ಅಷ್ಟೇ, ನಾವು ಏನು ಹೇಳಿದ್ದೀವೋ ಅದನ್ನು ರೀಚ್ ಮಾಡಿದ್ದಾರೆ.
ಓಕೆ, ತುಂಬ ಖುಷಿ ಇದೆ, ಸಂತೋಷವಾಗಿದ್ದೀರಾ ಮನೆಯಲ್ಲಿ.
ಸೊ ಹಂಗಾಗಿ ನಂಗೆ ತುಂಬ ಖುಷಿ ಇದೆ. ಹೌದೌದು
ಆ ಸಂತೋಷ ಯಾವಾಗಲೂ ನಿಮ್ಮ ಮನೆಯಲ್ಲಿ ಸಂತೋಷ ಮನೆ ಮಾಡಿರಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ಇದ್ರ ಜೊತೆಗೆ ಬ್ರಿಕ್ ಆ್ಯಂಡ್ ಮೋಲ್ಡ್ ಗ್ರೂಪ್ನ ಬಗ್ಗೆ ಆಗ್ಬೋದು ಅಥವಾ ನಮ್ಮ ಸುಧಾಕರ್ ಗೌಡ ಬಗ್ಗೆ ಆಗ್ಬೋದು, ತಮ್ಮ ಅಭಿಪ್ರಾಯ ಮೇಡಮ್?
ಸರ್, ಹೇಳ್ಬೇಕಂದ್ರೆ is a good person.
ಹ್ಞೂ ಹ್ಞೂ
So ಅವರು ಕಮ್ಯುನಿಕೇಷನ್ ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಞೂ ಹ್ಞೂ
ಯಾವ್ದು ಕಷ್ಟ ಇರುತ್ತೆ ಅವರಿಗೆ, ಕ್ಲೈಂಟ್ಸಿಗೆ, ನಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿ ಮಾಡ್ಕೊತಾರೆ.
ಹ್ಞೂ ಹ್ಞೂ
ಆ ವೇಲೇ ವರ್ಕ್ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಓಕೆ.
ಡಿಮ್ಯಾಂಡ್ ಇಲ್ಲ ಅವ್ರ ಕಡೆಯಿಂದ, ಹಿಂಗೆ ಮಾಡಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ ಅಂತ.
ಹ್ಞೂ ಹ್ಞೂ
ಚೆನ್ನಾಗಿಲ್ಲ ಅನ್ನೋದನ್ನು ಸಡನ್ನಾಗಿ ಹೇಳೋದಿಲ್ಲ.
ಓಕೆ.
ಓಕೆ, ಇದು ಸರಿ ಇಲ್ಲ ಅಂತಲೂ ಹೇಳಲ್ಲ.
ಹ್ಞೂ
ಅವ್ರನ್ನ ಅದನ್ನು ಅರ್ಥ ಮಾಡಿಸಿ ಅದನ್ನು ಯಾವ ಥರ ಅದನ್ನು ತರಬೇಕು ಮಾಡ್ಬೇಕು ಅನ್ನೋದನ್ನೆಲ್ಲ ತುಂಬ ಎಕ್ಸಿಕ್ಯೂಟಿವ್ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ.
ಹ್ಞೂ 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 ಓಕೆ.
ಸೊ ಅವರನ್ನು ಹಂಡ್ರೆಡ್ ಪರ್ಸೆಂಟ್ ಅವ್ರನ್ನ ನಂಬಿ ವರ್ಕ್ ಮಾಡಿಸಿದ್ರೆ ತುಂಬ ಚೆನ್ನಾಗಿ ಮನೆ ಬರುತ್ತೆ.
ಹ್ಞೂ ಖಂಡಿತ ಕೊಡ್ಬೋದಾಗಿದ್ರೆ.
ಓ.
ಎಸ್, ಖಂಡಿತ ಬ್ರಿಕ್ ಆ್ಯಂಡ್ ಮೋಲ್ಡ್ ಗ್ರೂಪ್ ಕಂಪ್ನಿಯ ಸುಧಾಕರ್ ಗೌಡ ಅವ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಂದು ಕಸ್ಟಮರು ನಮ್ಮ ವಿಡಿಯೋ ನೋಡಿ ಬಂದಾಗ ಅವ್ರಿಗೆ ಇಷ್ಟ ಆಗೋ ಹಾಗೆ, ಅವ್ರ ಫ್ಯಾಮಿಲಿಗೆ ಇಷ್ಟ ಆಗೋ ಹಾಗೆ, ಅಷ್ಟೇ ಅಲ್ಲ ಅವ್ರ ಸ್ನೇಹಿತರಿಗೆ, ಮನೆಗೆ ಬಂದಂಥ ಅತಿಥಿಗಳಿಗೆ ಎಲ್ಲರಿಗೂ ಇಷ್ಟ ಆಗೋ ರೀತಿಯಲ್ಲಿ ಒಂದು ಒಳ್ಳೆ ಪ್ಲ್ಯಾನ್ ಮಾಡಿ ಇರ್ತಕ್ಕಂಥ ಡೈಮೆನ್ಷನಲ್ಲಿ, ಇರ್ತಕ್ಕಂಥ ಡೈರೆಕ್ಷನಲ್ಲಿ ಯಾವ ರೀತಿಯಾಗಿ ಏನೇನು ಬಂದರೆ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಒಳ್ಳೆ ಬ್ಯೂಟಿಫುಲ್ ಆದಂಥ ಮನೇನ ಮಾಡಿದ್ದಾರೆ. ಖಂಡಿತ ನೀವು ಹಿನ್ನೆಲೆಯಲ್ಲಿ ಆ ಮನೇನ ನೋಡಿದ್ದೀರಾ, ನೋಡ್ತಾ ಇದ್ದೀರಾ, ನಿಮ್ಮ ಅಭಿಪ್ರಾಯನೂ ಸಹ ತಿಳಿಸಿ. ಓಕೆ ಸರ್, ಈಗ ಮನೆ ಕಟ್ಟಬೇಕು ಅಂತ ಬಂದಾಗ ಯಾರಿಗೆ ಮನೆ ಕೊಡೋದು ಅಂತ ನೀವು ತುಂಬ ಯೋಚನೆ ಮಾಡಿರ್ತೀರಾ. ಸುಧಾಕರ್ ಅವ್ರು ಬಿಟ್ಟು ಬೇರೆ ಯಾರನ್ನೂ ನೀವು ಭೇಟಿ ಮಾಡಿದ್ರಾ?
ಖಂಡಿತ ಇಲ್ಲ sir.
First selection is the best selection ಅಂತ?
First selection best ಸೆಲೆಕ್ಷನ್, ಹೌದು ಸರ್.
ಹೌದಾ?
ಯೂಟ್ಯೂಬಲ್ಲಿ ನಾಲ್ಕೈದು ವಿಡಿಯೋಸ್ ನೋಡಿದ್ವಿ, ಅದರಲ್ಲಿ ನಿಮ್ಮದು ಇದರಿಂದ ಸುಧಾಕರ್ ಗೌಡ್ರ ರೆಫರೆನ್ಸ್ ಸಿಕ್ತು.
ಹ್ಞೂ ಹ್ಞೂ ಓಕೆ.
ತುಂಬ ಚೆನ್ನಾಗಿತ್ತು ಸರ್.
ಎಸ್.
ಅವ್ರ ಮನೆ ಮೇಜರ್ ನಮ್ಗೆ ಇಷ್ಟ ಆಗಿದೆ. ಔಟರ್ ಮತ್ತು ಇನ್ನರ್ ಎಲಿವೇಶನ್ ಎರಡು ಕಡೆ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ Yes, definitely.
ಅದನ್ನು ನೋಡಿ ನಾವು ಡೈರೆಕ್ಟಾಗಿ ಅವ್ರಿಗೆ ಕಾಲ್ ಮಾಡಿದ್ವಿ.
Thank you so much. ಯಾಕೆ ಗೊತ್ತಾ ವೀಕ್ಷಕರೇ, ಇದೇನೋ ನಮ್ಮ ವಿಡಿಯೋ ನೋಡಿ ಮಾಡಿದ್ರು, ಸುಧಾಕರ್ ಗೌಡ ಮಾಡಿದ್ರು, ಅಥವಾ brick and mould group of company ಮಾಡ್ತು, ಇದೆಲ್ಲ ಮ್ಯಾಟ್ರ್ ಅಲ್ಲ. ಯಾಕೆಂದರೆ ಒಬ್ಬ ವ್ಯಕ್ತಿ ನಾವೇನು ವಿಡಿಯೋಲಿ ತೋರಿಸ್ತೀವಿ, ಮನೆ ಕಟ್ತಾರ, ಅವ್ರಿಗೆ ಆ ಕೇಪಬಿಲಿಟಿ ಇದೆಯಾ, ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರಾ ಹೇಗೆ ಅನ್ನೋ ಆತಂಕ ಇರುತ್ತೆ. ಆ ಆತಂಕ ದೂರ ಆಗುತ್ತೆ ಅನ್ನೋದಕ್ಕೆ ಕಾರಣ ಇಲ್ಲೇ ಪ್ರತ್ಯಕ್ಷವಾಗಿ ಸಾಕ್ಷಿಯಾಗಿ ಕೂತಿರ್ತಕ್ಕಂಥ ಅವರ ಒಂದು ಕಸ್ಟಮರ್ಸು ಖಂಡಿತ ಹ್ಯಾಪಿಯಾಗಿದ್ದಾರೆ. ಎಸ್, ಹಾಗಿದ್ರೆ ಈ ಮನೆ ಕಟ್ಟೋದಕ್ಕೆ ಅಥವಾ ಇವರ ಕನಸನ್ನ ನನಸು ಮಾಡೋದಕ್ಕೆ ಹೆಲ್ಪ್ ಮಾಡಿದಂಥ ಸುಧಾಕರ್ ಗೌಡ ಅವ್ರನ್ನೂ ಸಹ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಹಾಗೆ ಅವ್ರ ಮನಸ್ಸಲ್ಲಿ ಕಸ್ಟಮರ್ ಬಗ್ಗೆ ಏನಿದೆ ಅಂತಕ್ಕಂಥ ಅಭಿಪ್ರಾಯನೂ ಸಹ ಈಗ ತಿಳಿಸ್ಕೊಳ್ಳೋಣ ಬನ್ನಿ. ಎಸ್, ಈಗ ನನ್ನ ಜೊತೆ ಇದ್ದಾರೆ brick and mould group company ಮಾಲೀಕರಾದಂತಹ ಸುಧಾಕರ್ ಗೌಡ ಅವರು. ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ ಗಿರೀಶ್ ಅವರೇ.
ಎಸ್, ಈ ಹಿಂದಿನ ವಿಡಿಯೋ ನೋಡಿದ್ರೆ ಖಂಡಿತ ಈ ಮನೆ ಬಗ್ಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ರೂಮ್ ಏನಿದೆ, ಹಾಲ್ ಏನು ಸೈಜ್ ಇದೆ, ಜೊತೆಗೆ ಏನೆಲ್ಲ ಒಂದು ಮೆಟೀರಿಯಲ್ನ ಯೂಸ್ ಮಾಡಿ ಏನೆಲ್ಲ ಒಂದು ಡಿಸೈನ್ನ ಯೂಸ್ ಮಾಡಿ ವಿಡಿಯೋ ಮಾಡಿದ್ದಾರೆ ಅಂತ. ಖಂಡಿತ ಆ ಒಂದು ವಿಡಿಯೋ ಇಲ್ಲೇ ಲಿಂಕ್ ಮೇಲೆ ಬರ್ತಾ ಇರುತ್ತೆ, ಅದನ್ನು ನೋಡಿ ನೀವು ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಪಡಿಬೋದು. ಅದ್ರ ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಲಿಂಕ್ ಕೊಟ್ಟಿರ್ತೀನಿ ಹಿಂದಿನ ಈ ಮನೆಯ home tour ವಿಡಿಯೋನ. ಸರ್, ಕಸ್ಟಮರು ತಮ್ಮ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ, ನೀವು ಕಸ್ಟಮರ್ ಬಗ್ಗೆ ಏನು ಹೇಳ್ತೀರಾ ಸರ್?
ಕಸ್ಟಮರ್ ಬಗ್ಗೆ ಅಂದರೆ ತುಂಬ ಫ್ರೆಂಡ್ಲಿ ಇದ್ದಾರೆ.
ಹಾಂ ಹಾಂ
ಸೊ ಯಾವುದೇ ಥರದ ತೊಂದರೆ ಅಂತಂದು ಇಲ್ವೇ ಇಲ್ಲ.
ಹ್ಞೂ ಓಕೆ ಹ್ಞೂ ಓಕೆ, ಹೇಗಿರುತ್ತೆ ನಿಮ್ಮ ಅವರ ಬಾಂಡಿಂಗು?
ಎಲ್ಲೂ ಯಾವುದೇ ಸ್ಟೇಜಲ್ಲೂ ಪ್ರಾಬ್ಲಮ್ ಅನ್ನೋದೇನು ಬಂದಿಲ್ಲ. ಸೊ ಸೊ ಒಂದು ನೆಂಟರ ಥರನೇ ಇರುತ್ತೆ.
ಓಕೆ,
ಕೆಲಸ ತೊಗೊಂಡಿದ್ದೀವಿ, ಕೆಲಸ ಮಾಡ್ತಿದ್ದೀವಿ ಅನ್ನೋದಕ್ಕಿಂತ ಒಂದು ರಿಲೇಷನ್ಶಿಪ್ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಇಲ್ಲಿವರೆಗೂ ಬಂದಿದೆ, ಇಲ್ಲ ಅಂದರೆ ಬರೋಕ್ಕಾಗ್ತಿರ್ಲಿಲ್ಲ.
ಇವಾಗ ನೀವು ಒಂದು ಮನೆ ತೊಗೊಳ್ತೀರಲ್ಲ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ, ಅವ್ರ ಮನೆ ಅಂತ ಕಟ್ತೀರಾ ಅಥವಾ ನಿಮ್ಮ ಮನೆ ಅಂತ ಕಟ್ತೀರಾ?
ಸೊ ಅದು ಅವ್ರ ಮನೆ ಫಸ್ಟು, ಆಮೇಲೆ ಅದು ನಮ್ಮ ಮನೆಯೂ.
ನಮ್ಮ ಮನೆ ಕಟ್ಟಾದ್ಮೇಲೂ ಇದೇ ಫೀಲಿಂಗ್ ಇರುತ್ತೆ ಹೇಗೆ?
ಹ್ಞೂ, ಎರಡೂ ಆಗುತ್ತೆ. ಅದು ಓಕೆ, ಒಬ್ಬರ ಮೇಲೆ ಡಿಪೆಂಡ್ ಇರುತ್ತೆ. ಬಟ್ ಈ ಮನೆ ಹೋಲ್ಸ್ಕೊಂಡ್ರೆ ಸೇಮ್ ಇದೆ.
ಓಕೆ, ಹ್ಞೂ ಅದೇ ಥರ ಇದೆ.
ಸ್ಟಾರ್ಟಿಂಗಲ್ಲಿ ಏನಿತ್ತು ಅದೇ ಥರ ಇದೆ.
ಇವ್ರು ಹೇಗೆ ಸಿಕ್ಕಿದ್ರು ನಿಮಗೆ?
ಸೊ ಮೊದಲನೇ ವಿಡಿಯೋ ಆಬ್ವಿಯಸ್ಲಿ ಹೇಳ್ದಾಗೆ ನಮ್ಮದು ಇದೇ ಚಾನಲಲ್ಲಿ ಮೊದಲನೇ ವಿಡಿಯೋ ನೋಡಿ ಸರ್ರು ಮೇಡಮ್ಮು ಇಬ್ಬರು ಡಿಸೈಡ್ ಮಾಡಿ ಕಾಲ್ ಮಾಡಿ ಕರೆದು ಕೆಲಸ ಕೊಟ್ಟರು.
ಹ್ಞೂ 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 ಓಕೆ, ಈಗ ಸಿ ಕಸ್ಟಮರ್ಗಾಗ್ಬೋದು ಅಥವಾ ಕನ್ಸ್ಟ್ರಕ್ಷನ್ ಮಾಡೋರ್ಗಾಗ್ಬೋದು, ಸ್ವಲ್ಪ ಪ್ಲಸ್ಸು ಇರುತ್ತೆ ಮೈನಸ್ ಇರುತ್ತೆ. ನಿಮ್ಮ ಪ್ರಕಾರ ಪ್ಲಸ್ ಏನು ಮೈನಸ್ ಏನು?
ಪ್ಲಸ್ ಅಂತ ಬಂದರೆ ಆಲ್ಮೋಸ್ಟು ಎಲ್ಲ ನಾವು ಹೇಳೋದನ್ನೇ ತೊಗೋಬೇಕು ಅನ್ನೋದಿರಲ್ಲ, ಅವ್ರದ್ದು ಐಡಿಯಾಗಳು ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಬಟ್ ಆದಷ್ಟು ನಾವು ಕೊಡೋ ಸಜೆಷನ್ ತೊಗೊಂಡಾಗ ಏನಾಗುತ್ತೆ, ಎಲ್ಲೂ ಯಾವುದೋ ನೆಗೆಟಿವ್ ಆಗದೆ ಇರೋ ಥರ ನಾವು ಸಜೆಷನ್ಗಳು ಕೊಡ್ತಿರ್ತೀವಿ.
ಹ್ಞೂ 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 ಯಾಕೆಂದರೆ ನಿಮಗೆ ಪ್ರಾಕ್ಟಿಕಲಾಗಿ ಮಾಡಿ ಗೊತ್ತಿರುತ್ತೆ, ಅವ್ರಿಗೆ ಬಂದು ಏನಪ್ಪ ಅಂದರೆ ಜಸ್ಟ್ ಥಿಂಕಿಂಗಲ್ಲೇ ಹೇಳ್ತಾರೆ ಅಂತ.
ಹೌದು. ಸೊ ಒಂದೊಂದೇನೆಂದರೆ ಇಮ್ಯಾಜಿನೇಷನ್ ಇರುತ್ತೆ, ಬಟ್ ಅದು ರೀಚ್ ಆಗೋಕ್ಕೆ ಚಾನ್ಸ್ ಇಲ್ಲ ಅಂದಿದ್ದು ನಾವು ಹೇಳ್ತೀವಿ.
ಹ್ಞೂ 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 ಓಕೆ, ಬೇರೆ ಏನಾದ್ರು ಹೇಳೋದಿದೆಯಾ ನಿಮ್ಮ ಬ್ರಿಕ್ ಆ್ಯಂಡ್ ಮೋಲ್ಡ್ ಗ್ರೂಪ್ ಬಗ್ಗೆ ಅಥವಾ ಕಸ್ಟಮರ್ ಬಗ್ಗೆ?
ಅವಾಗ ಸ್ವಲ್ಪ ಅಡ್ಜಸ್ಟ್ ಆಯಿತು ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಮನೆ. ಬ್ರಿಕ್ ಆ್ಯಂಡ್ ಮೋಲ್ಡ್ ಗ್ರೂಪ್ ನಾವು ಈಗ ಕನ್ಸ್ಟ್ರಕ್ಷನ್ ಮಾಡೋ ಲೈನಲ್ಲಿದ್ದೀವಿ, ಇಂಟೀರಿಯರ್ ಕೂಡ ಇದೆ.
ಹ್ಞೂ ಹ್ಞೂ
ಸೊ ಈಗ ನಮ್ಮದು ವಿಡಿಯೋ ನೋಡಿ ಈ ಥರ ನಮಗೆ ಯಶೋಧ ಮೇಡಮ್ ಮತ್ತು ಗಿರೀಶ್ ಸರ್ ಅವರು ಬಿಲ್ಡಿಂಗ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದೇ ಥರ ಬೇರೆಯವ್ರಿಗೂ ಇಷ್ಟ ಆಗುತ್ತೆ, ಮಾಡುತ್ತೆ, ಕೊಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ Yes, thank you sir, thank you ನಿಮ್ಮ ಅಭಿಪ್ರಾಯ ತಿಳಿಸಿದ್ದಕ್ಕೆ.
ಸೊ ನೋಡೋಣ. Thank you Girish.
S, ಹಾಗೆಯೇ ನೋಡೋರಲ್ಲ ವೀಕ್ಷಕರೇ, ಖಂಡಿತ ಗಿರೀಶ್ ಸರ್ ಮತ್ತು ಯಶೋಧ ಮೇಡಮ್ನ ಒಂದು ಅಭಿಪ್ರಾಯ ಕೇಳಿದ್ರ. ಹಾಗೆ ನೀವು ಏನಾದರೂ ನಿಮ್ಮ ಕನಸಿನ ಮನೆ ಕಟ್ಟಬೇಕು ಅಂತಂದರೆ ಖಂಡಿತ ಬ್ರಿಕ್ ಆ್ಯಂಡ್ ಮೋಲ್ಡ್ ಗ್ರೂಪ್ನ ಸುಧಾಕರ್ ಅವ್ರನ್ನ ಭೇಟಿ ಮಾಡ್ಬೋದು. ಅವರ ಕಂಪ್ಲೀಟ್ ಆದಂಥ ಡೀಟೇಲ್ಸ್ ಆಗ್ಬೋದು, ಫೋನ್ ನಂಬರ್ ಆಗ್ಬೋದು, ಅವ್ರ ಆಫೀಸ್ನ ನ್ಯಾವಿಗೇಷನ್ ಆಗ್ಬೋದು, ಪ್ರತಿಯೊಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇದು ಬಂದು ಈ ಒಂದು ವಿಡಿಯೋ ಖಂಡಿತ ನಾನು ಪ್ರಮೋಷನ್ ಅಂತ ಹೇಳೋದಿಲ್ಲ, ಯಾಕೆಂದರೆ ಒಂದು ಇನ್ಫಾರ್ಮೇಟಿವ್ ವಿಡಿಯೋ. ಒಬ್ಬರು ಅವ್ರನ್ನ ನಂಬಿ ಈ ರೀತಿಯಾದಂಥ ಒಂದು ಮನೆ ಕಟ್ಟಿರ್ತಕ್ಕಂಥ ಒಂದು ನಿಜವಾದ ಸತ್ಯಕತೆ ಅದನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ದೀನಿ. ನಿಮಗೂ ಒಂದು ಇಷ್ಟ ಆದರೆ ಅಥವಾ ನಿಮಗೂ ಒಂದು ಹೆಲ್ಪ್ ಆದರೆ ಅದೇ ನನಗೆ ಆಗ್ತಕ್ಕಂಥ ಸಂತೋಷ ಅಂತ ಹೇಳ್ತಾ, sir thank you so much ತಮ್ಮ ಅಭಿಪ್ರಾಯನ ತಿಳಿಸ್ಕೊಡೋದಕ್ಕೆ.
Thank you sir, thank you,
ಒಳ್ಳೇದಾಗಲಿ, ಈ ರೀತಿಯಾದಂಥ ಇನ್ನೂ ಒಂದು ಮನೆ ಕಟ್ಟಂಗಾಗಲಿ. ಯಾಕೆ ನಿಮಗಿಬ್ಬರು ಇಬ್ಬರು ಗಂಡು ಮಕ್ಕಳಿದ್ದಾರೆ, ಇನ್ನೂ ಒಬ್ಬ ಮಗನಿಗೆ ಆದಷ್ಟು ಬೇಗ ಇದೇ ರೀತಿ ಮನೆ ಕಟ್ಟಿ ನಾವು ಸಹ ಆದಷ್ಟು ಬೇಗ ಇದೇ ರೀತಿಯಾಗಿ ಬಂದು ಮತ್ತೊಂದು home tour ನ ಮಾಡೋಣ.
thank you sir, thank you, thank you.
Thank you, thank you ವೀಕ್ಷಕರೇ.